ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಶನ್ ಕಾರಲ್ಲಿ ಪೂಜಾ ಮನೆಗೆ ಬರ್ತಾನೆ. ಈಚೆ ಕುಸುಮ, ಭಾಗ್ಯ, ಸುನಂದ ಯಾರು ಹೇಳಿದ್ದು ಕೇಳಲ್ಲ ಅಂತಾರೆ, ಹೇಳಿದ್ದೇ ಹೇಳ್ತಾರೆ ಅಂತಾರೆ. ಅಮ್ಮ ಸಿಟ್ಟು ಮಾಡ್ಕೊಂಡಿದ್ದಾಳೆ ಅತ್ತೆ, ಸ್ವಲ್ಪ ಸಮಯ ಕೊಡೋಣ, ಅವಳು ತಣ್ಣಗಾದ ಮೇಲೆ ಎಲ್ಲ ವಿಷಯನೂ ವಿವರಿಸಿ ಹೇಳೋಣ ಅಂತಾಳೆ ಭಾಗ್ಯ. ಆಗ ಕಿಶನ್ ಬಂದು ಡೋರ್ ಹತ್ರ ನಿಂತ್ಕೊಂಡು ಒಳಗಡೆ ಬರ್ಬೋದಾ ಅಂತಾನೆ. ಆಗ ಪೂಜಾ ಕಿಶನ್ ನೀನೇನಿಲ್ಲಿ ಅಂತಾಳೆ. ಪೂಜಾ ಯಾರಮ್ಮ ಇದು ಅಂತಾರೆ ಧರ್ಮರಾಜ್. ಮಾವ ಇವರೇ ಕಿಶನ್ ಅಂತ, ಪೂಜಾ ಜಿಮ್ಗೆ ಹೋಗ್ತಾಳಲ್ಲ ಕೆಲಸ ಮಾಡೋಕೆ, ಅಲ್ಲಿ ಓನರು ಅಂತಾಳೆ ಭಾಗ್ಯ. ಅಲ್ಲಿ ಯಾಕೆ ನಿಂತಿದ್ಯಾ, ಒಳಗೆ ಬಾ ಮಗಳೇ, ಅವನಿಗೆ ಕುಡಿಯೋ ಕಾಫಿನೋ ಟೀನೋ ತಗೊಂಡು ಬಾ ಅಂತಾರೆ ಧರ್ಮರಾಜ್. ಹಾಂ ಅಂತಾಳೆ ಭಾಗ್ಯ. ನಿಂತ್ಕೊಳ್ಳೋ ಅಲ್ಲಿ ಅಂತ ಸುನಂದ ಬಂದು, ಅಲ್ಲ ಕಣೋ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ, ಪೂಜಾ ಹತ್ರ ಮಾತಾಡಬೇಡ, ಅವಳನ್ನು ಹುಡ್ಕೊಂಡು ಬರಬೇಡ ಅಂತ ಹೇಳಿದೆ, ಮತ್ತೆ ಹುಡ್ಕೊಂಡು ಬಂದಿದ್ಯಾ, ನಮ್ಮನೆ ಇಲ್ಲಿದೆ ಅಂತ ಯಾರೋ ಹೇಳಿದ್ದು ನಿನಗೆ? ಏಯ್ ಪೂಜಾ, ನೀನೇ ಹೇಳಿದ್ದೇನೆ ಫೋನಲ್ಲಿ ಮಾತಾಡೋದು ಬೇಡ ಅಂದಿದ್ದಕ್ಕೆ ಇಲ್ಲಿ ಮನೇಲಿ ಕೂತ್ಕೊಂಡು ಮಾತಾಡೋಣ ಅಂತ ಕರ್ದಿಯಾ, ಅಮ್ಮನ ಮಾತಿಗೆ ಬೆಲೆ ಇಲ್ವಾ ನಿನಗೆ ಅಂತಾರೆ ಅಮ್ಮ. ನೀವು ಸುಮ್ಮನೆ ಪೂಜಾ ಮೇಲೆ ಕೂಗಾಡ್ತಿದ್ದೀರಾ, ಪೂಜಾ ನನಗೆ ಯಾವ ಅಡ್ರೆಸ್ಸು ಹೇಳಲಿಲ್ಲ, ಅವಳು ನಮ್ಮ ಜಿಮ್ಗೆ ಕಾ ಎಂಪ್ಲಾಯ್ ಆಗಬೇಕಾದ್ರೆ ಅವಳು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾಳಲ್ಲ, ಅದರಲ್ಲಿ ಅವಳ ಅಡ್ರೆಸ್ ಇತ್ತು, ಅದನ್ನು ನೋಡಿಕೊಂಡು ನಾನು ಬಂದಿರೋದು. ಕೆಲವೊಂದು ವಿಚಾರನ ಕ್ಲಿಯರ್ ಮಾಡಬೇಕಿತ್ತು, ಅದಕ್ಕೆ ಬಂದೆ ಅಮ್ಮ. ನೀವು ಅಂದ್ಕೊಂಡ ಹಾಗೆ ಏನೂ ಆಗಿಲ್ಲ, ನೀವು ಸುಮ್ಮನೆ ನನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಿದ್ದೀರಾ ಅಂತಾನೆ ಕಿಶನ್. ನಾನು ತಪ್ಪಾಗಿ ತಿಳ್ಕೊಂಡು ನನಗೇನೂ ಆಗಬೇಕಾಗಿಲ್ಲ, ನೀನು ಎಂಥವನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೋಡು, ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ, ನನಗೆ ಕೋಪ ಬಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಹೊರಟೋಗಿಲ್ಲಿಂದ ಅಂತಾರೆ ಸುನಂದ. ಸುನಂದ ಸ್ವಲ್ಪ ಸುಮ್ಮನೆ ಇರ್ತೀರಾ, ಆವಾಗಿಂದ ನೋಡ್ತಾನೆ ಇದ್ದೀನಿ, ವಟ ವಟ ಅಂತ ಏನೋ ಒಂದು ಅಂತಾನೆ ಇದ್ದೀರಾ. ಕಿಶನ್ ಒಳಗಡೆ ಬಾ ಅಪ್ಪ, ನೀನು ಒಳಗಡೆ ಬಾ ಅಂತ ಕುಸುಮ ಕರೀತಾರೆ. ರೀ ಸುನಂದ, ನೀವು ನಿಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಡಿ, ನಾವು ಹೇಳೋದನ್ನು ಕೇಳಿ, ನಿಮಗೆ ಗೊತ್ತಿರೋದು ಅರ್ಧ ಸತ್ಯ ಮಾತ್ರ ಅಂತಾರೆ ಕುಸುಮ. ಹೌದಮ್ಮ, ಅತ್ತೆ ಹೇಳ್ತಿರೋದು ನಿಜ, ನಿನಗೆ ಗೊತ್ತಿಲ್ಲದೆ ಇರೋ ವಿಷಯ ಸುಮಾರಿದೆ, ಕೂತು ಸಮಾಧಾನವಾಗಿ ಮಾತಾಡೋಣ ಅಮ್ಮ, ಪ್ಲೀಸ್ ಅಮ್ಮ ಅಂತಾಳೆ ಭಾಗ್ಯ. ಈಚೆ ಶ್ರೇಷ್ಠ ತಾಂಡವ್ ಹತ್ರ I have A doubt ಅಂತಾಳೆ. ಏನಪ್ಪ ಡೌಟು ಅಂತಾನೆ ತಾಂಡವ್. ಸುನಂದ ಆಂಟಿ ನಿಜವಾಗ್ಲೂ ನಮ್ಮ ಕೆಲಸಕ್ಕೆ ಹೆಲ್ಪ್ ಆಗ್ತಾರೆ, will she be able to stop the marriage ಅಂತಾಳೆ ಶ್ರೇಷ್ಠ. ಖಂಡಿತ ಶ್ರೇಷ್ಠ, ಏ ಡೆಫಿನೆಟ್ಲಿ ಕೆಲಸ ಆಗೇ ಆಗುತ್ತೆ, ಅದರಲ್ಲಿ ಡೌಟ್ ಬೇಡ. ಈ ಕೆಲಸಕ್ಕೆ ಸುನಂದ ಅತ್ತೆ ಅಷ್ಟೇ ಪರ್ಫೆಕ್ಟ್ ಕ್ಯಾಂಡಿಡೇಟು ಅನ್ನ ಅವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲವೇ ಇಲ್ಲ. ಏನು ಹನಿ, ನೀನೇ ಐಡಿಯಾ ಕೊಟ್ಟು ನೀನೇ ಡೌಟ್ ಅಂತ ಇದೆಯಲ್ಲ ಅಂತಾನೆ ತಾಂಡವ್. ಹಾಗಲ್ಲ ಕಣೋ, ನಾನು ಜಸ್ಟ್ ಪ್ಲ್ಯಾನ್ ಕೊಟ್ಟಿದ್ದೆ, ಅದು ಇಂಪ್ಲಿಮೆಂಟ್ ಆದಾಗ ನಾನು ಇರಲಿಲ್ವಲ್ಲ, ಸೊ ಅದು ಹೇಗಾಗಿದೆ ಅಂತ ನಾನು ಕೇಳಿದೆ ಅಷ್ಟೇ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಇಂಪ್ಲಿಮೆಂಟ್ ಪಕ್ಕ ಆಗಿದೆ, ಸುನಂದ ಅತ್ತೆ ಆ ಹುಡುಗಿನ ಕಿಶನ್ ಜೊತೆ ನೋಡಿದ್ರಲ್ಲ, ಕನ್ಸು ಮನಸ್ಸಲ್ಲೆಲ್ಲ ಅವ್ರು ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ಅವರಿಗೆ ಇದು ಸಿಕ್ಕಾಪಟ್ಟೆ ಕೆಟ್ಟ ಘಟನೆ, ಬೇಡ ಬೇಡ ಅಂದರೂ ಅವ್ರ ಕ ಅವರಿಗೆ ಈ ನೆನಪು ಹಾಟ್ ಮಾಡ್ತಾನೆ ಇರುತ್ತೆ. ಏನೇ ಆಗಲಿ ಶ್ರೇಷ್ಠ, ಸುನಂದ ಅತ್ತೆ ಈ ಮದುವೆಗೆ ಒಪ್ಪಿಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ತಾಂಡವ್. ಅಂದರೆ ಈ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂತಾಳೆ ಶ್ರೇಷ್ಠ. ಹನಿ ಖಂಡಿತ ಸಕ್ಸಸ್ ಆಗೇ ಆಗುತ್ತೆ ಅಂತಾನೆ ತಾಂಡವ್. ಈಚೆ ಕಿಶನ್ ಇಷ್ಟೇ ಆಗಿದ್ದಮ್ಮ, ಅವಳನ್ನು ನಾನು ಬೈದು ಕಳಿಸ್ದೆ, ನೀವು ಸುಮ್ಮನೆ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋತಿದ್ದೀರಾ ಅಂತಾನೆ. ಹೌದು ಸುನಂದ ಅವರೇ, ಕಿಶನ್ ಸರಿಯಾಗೇ ಹೇಳ್ತಿದ್ದಾನೆ ಅಂತಾರೆ ಕುಸುಮ.
ಅಮ್ಮ, ಈ ವಿಷಯ ನಿಮಗೆ ಹೇಗೆ ಅಂತಾನೆ ಕಿಶನ್. ನಾನು ಅತ್ತೆ ಆ ಸಮಯದಲ್ಲಿ ಅಲ್ಲೇ ಇದ್ವಿ, ಎಲ್ಲನೂ ಕಣ್ಣಾರೆ ನೋಡಿದ್ದೀವಿ, ಅದಕ್ಕೆ ಹೇಳ್ತಿದ್ದೀವಿ ಅಂತಾಳೆ ಭಾಗ್ಯ. ಹಾಂ ಹೇಳಿ ಹೇಳಿ, ಇನ್ನು ಏನೇನು ಹೇಳಬೇಕೋ ಎಲ್ಲನೂ ಹೇಳಿ. ಇವನೊಬ್ಬ ಬಂದು ಅಜ್ಜಿ ಕತೆ ಕಟ್ಟೋಕೆ, ಅತ್ತೆ ಸೊಸೆ ಇಬ್ಬರು ತಲೆ ಅಲ್ಲಾಡಿಸೋದಕ್ಕೆ ಇವನೇನು ಹೇಳಿದ್ರು ಹ್ಞೂ ಅಂತ ತಲೆ ಅಲ್ಲಾಡಿಸ್ತೀರಲ್ಲ ಅಂತಾರೆ ಸುನಂದ. ಅಮ್ಮ, ನಾನೇನು ತಪ್ಪು ಮಾಡಿಲ್ಲ ಅಂತ ನಿಮ್ಮ ಮುಂದೆ ಸಾಬೀತು ಮಾಡಿದರೆ ನೀವು ನನ್ನ ನಂಬ್ತೀರಾ ಅಂತಾನೆ ಕಿಶನ್. ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡ್ತೀಯಾ? ನಾನು ನನ್ನ ಕಣ್ಣಾರೆ ನೀನು ಮಾಡಿರೋ ತಪ್ಪನ್ನು ನೋಡಿದ ಮೇಲೂ ಅದನ್ನ ನಾನು ಮಾಡಿದ್ದು ತಪ್ಪಲ್ಲ, ಅದಕ್ಕೂ ಮೀರಿ ಒಂದು ಸತ್ಯ ಇದೆ ಅಂತ ಅದನ್ನು ಸಾಬೀತು ಮಾಡ್ತೀನಿ ಅಂತಿದ್ಯಾ? ಆಯಿತು, ಸಾಬೀತು ಮಾಡು, ಅದು ಹೇಗೆ ಸಾಬೀತು ಮಾಡ್ತೀಯೋ ನಾನು ನೋಡ್ತೀನಿ ಅಂತ ಸುನಂದ ಹೋಗ್ತಾರೆ. ಕಿಶನ್ ಅವರೇ, ಅಮ್ಮ ಸ್ವಲ್ಪ ಹೊರಟು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ಭಾಗ್ಯ. ನೋಡಪ್ಪ ಕಿಶನ್, ಅವ್ರು ಅದೇನು ನೋಡ್ಕೊಂಡು ಬಂದಿದ್ದಾರೋ ಅದನ್ನೇ ನಿಜ ಅಂದ್ಕೊಂಡು ಬಿಟ್ಟಿದ್ದಾರೆ, ನೀನು ಅವ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗಬೇಡ ಅಂತಾರೆ ಕುಸುಮ. ಇಲ್ಲ ಅಮ್ಮ, ನಾನು ಅವರನ್ನು ತಪ್ಪಂತ ಹೇಳ್ತಿಲ್ಲ, ಆದರೆ ಅವ್ರು ನೋಡಿದ್ದನ್ನೇ ನಿಜ ಅಂದ್ಕೊಂಡಿದ್ದಾರಲ್ವಾ, ಪರವಾಗಿಲ್ಲ, ನಾನು ಅದನ್ನು ಚಾಲೆಂಜಾಗಿ ತಗೋತೀನಿ. ಇದು ನನ್ನ ಕ್ಯಾರೆಕ್ಟರ್ ಮೇಲೆ ಬಂದಿರೋ ಪ್ರಶ್ನೆ, ಇದನ್ನು ನಾನು ಸುಳ್ಳು ಅಂತ ಪ್ರೂವ್ ಮಾಡೇ ಮಾಡ್ತೀನಿ ಅಂತಾನೆ ಕಿಶನ್. ಇಷ್ಟೆಲ್ಲ ಆಯ್ತಪ್ಪ, ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಾರೆ ಧನರಾಜ್ ಧರ್ಮರಾಜ್. ಇಲ್ಲ ಖಂಡಿತ ಅಂಕಲ್, ನನಗೆ ಕುಸುಮ ಅಮ್ಮ ಭಾಗ್ಯ ಅವರು ಹೇಗೆ ಎಷ್ಟು ಸಂಸ್ಕಾರವಂತರು ಅಂತ ತುಂಬ ಚೆನ್ನಾಗಿ ಗೊತ್ತು, ಪೂಜಾನು ಎಷ್ಟು ಒಳ್ಳೆ ಹುಡುಗಿ ಅಂತಲೂ ಗೊತ್ತು. ಹಾಗಿದ್ಮೇಲೆ ಈ ಮನೇಲಿರೋರು ಎಲ್ಲರೂ ಒಳ್ಳೆ ಮನಸ್ಸಿನವರೇ ಆಗಿರ್ತಾರೆ. ಅದೇನೋ ಬ್ಯಾಡ್ ಟೈಮ್ ಸತ್ಯ ಗೊತ್ತಾದ ಮೇಲೆ ಸರಿ ಹೋಗುತ್ತೆ, ನಾನು ಬರ್ತೀನಿ ಅಂತ ಕಿಶನ್ ಹೋಗ್ತಾನೆ. ಪಾಪ ಕಿಶನ್ಗೆ ಎಷ್ಟು ಬೇಜಾರಾಗಿರಬೇಡ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ಸುನಂದ ಸರಿಯಾದ ಸಮಯಕ್ಕೆ ಕಿಶನ್ನ ಹೇಗೆ ನೋಡಿದ್ರು? ಇವನೇ ಕಿಶನ್ ಅಂತ ಅವ್ರಿಗೆ ಹೇಗೆ ಗೊತ್ತಾಯಿತು? ನಿಮ್ಮಮ್ಮ ಕಿಶನ್ನ ಯಾವತ್ತೂ ನೋಡೇ ಇಲ್ವಲ್ಲ ಅಂತಾರೆ ಕುಸುಮ. ಈಚೆ ಕಿಶನ್ ಹೇಗಾದರೂ ಮಾಡಿ ಸತ್ಯನ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಕಾರತ್ರ ಬರುವಾಗ ಅವನಿಗೆ ಪೂಜಾ ಕಾಲ್ ಬರುತ್ತೆ. ಆಗ ಅವನು ಮೇಲ್ಗಡೆ ನೋಡ್ತಾನೆ, ಏನು ಅಂತ ಸನ್ನೆ ಮಾಡ್ತಾನೆ. ನಂತರ ಕಾಲ್ ರಿಸೀವ್ ಮಾಡ್ತಾನೆ. Kishan, I am so sorry ಕಣೋ, ಪ್ಲೀಸ್ ನೀನೇನು ಅನ್ಕೋಬೇಡ, ನಮ್ಮಮ್ಮನ ಪರವಾಗಿ ನಾನಿನ್ನ ಸಾರಿ ಕೇಳ್ತೀನಿ, ನನ್ನ ಮನೇಲಿ ನಡೆದಿದ್ದಕ್ಕೆ ಸಾರಿ ಕಣೋ ಅಂತಾಳೆ ಪೂಜಾ. ಈ ಥರ ಎಲ್ಲ ಹೇಳಿ ನನಗೆ ಎಂಬ್ರೇಸ್ ಮಾಡಬೇಡ ಅಂತಾನೆ ಕಿಶನ್. ನೋ ಕಿಶನ್, ಅಮ್ಮ ತುಂಬ ರೂಡಾಗಿ ಮಾತಾಡಿಬಿಟ್ರು ಅಂತಾಳೆ ಪೂಜಾ. ಪೂಜಾ, ನಾನು ಆ ಥರ ಮಾಡಿಲ್ಲ ಅಂತ ನನ್ನ ನಂಬ್ತೀಯಲ್ವ ನೀನು ಅಂತಾನೆ ಕಿಶನ್. ಖಂಡಿತ ನಂಬ್ತೀನಿ ಕಣೋ, ಅದಕ್ಕೆ ಫೋನ್ ಮಾಡಿದ್ದು ಅಂತಾಳೆ Pooja. Thanks Pooja, thank you so much, really very very happy. ನಾನೇನೂ ಮಾಡಿಲ್ಲ ಅಂತ ಪ್ರೂವ್ ಮಾಡೇ ಮಾಡ್ತೀನಿ ಅಂತಾನೆ ಕಿಶನ್. ಹೇಗೆ ಮಾಡ್ತೀಯಾ ಅಂತಾಳೆ ಪೂಜಾ. ಆ ಹುಡುಗಿನೇ ಬಂದು ನಾನು ಹೇಗೆ ಬಿಹೇವ್ ಮಾಡಿದೆ, ಅವಳ ಮೇಲೆ ನನಗೆ ಯಾವ ಫೀಲಿಂಗ್ಸು ಇಲ್ಲ ಅನ್ನೋದನ್ನು ಅವಳೇ ಬಂದು ಹೇಳಿದರೆ ಎಲ್ಲ ಕ್ಲಿಯರ್ ಅಲ್ವಾ? Don't worry ಪೂಜಾ, ಸರಿ ನಾನಿನ್ನು ಹೊರಡ್ತೀನಿ ಬಾಯ್ ಅಂತ ಕಿಶನ್ ಕಾಲ್ ಕಟ್ ಮಾಡಿ ಹೋಗ್ತಾನೆ. ನಂತರ ಕಿಶನ್ ಜಿಮ್ಗೆ ಬಂದು ತನ್ನ ಕ್ಯಾಬಿನಲ್ಲಿ ಕೂತ್ಕೊಂಡು ಪೂಜಾ ಅಮ್ಮಂಗೆ ಹೇಗಾದರೂ ಮಾಡಿ ನಾನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಬೇಕಲ್ಲ, ಆ ಹುಡುಗಿನ ಹೇಗೆ ರೀಚ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಅವಳು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು ನೆನಪಾಗಿ ಅದನ್ನು ತೆಗೆದು ಇಲ್ಲೇ ಇದೆಯಲ್ಲ ಫೋನ್ ಮಾಡೋಣ ಅಂತ ಅವಳಿಗೆ ಕಾಲ್ ಮಾಡ್ತಾನೆ. ಆದರೆ ಅವಳು ಕಾಲ್ ಕಟ್ ಮಾಡ್ತಾಳೆ. ಮತ್ತೆ ಫೋನ್ ಮಾಡ್ತಾನೆ, ಮತ್ತೆ ಕಾಲ್ ಕಟ್ ಮಾಡ್ತಾಳೆ. ಮತ್ತೆ ಕಾಲ್ ಮಾಡಿದಾಗ ಕಾಲ್ ರಿಸೀವ್ ಮಾಡಿ, ಯಾರ್ರೀ ನೀವು ಪದೇ ಪದೇ ಕಾಲ್ ಮಾಡ್ತಿದ್ದೀರಾ, ಕಟ್ ಮಾಡ್ತಿದ್ದೀನಿ ಅಂದರೆ ಬ್ಯುಸಿ ಇದ್ದೀನಿ ಅಂತ ಅರ್ಥ, ಯಾರು ಬೇಕಿತ್ತು ನಿಮಗೆ ಅಂತಾಳೆ. ನೀವೇ ಬೇಕಿತ್ತು ಮೇಡಮ್ ಅಂತಾನೆ ಕಿಶನ್. ಫಸ್ಟ್ ಆಫ್ ಆಲ್ ನೀವು ಯಾರು ಅಂತ ಹೇಳಿ, ನಾನು ಕಿಶನ್ ಅಂತಾನೆ. ಯಾವ ಕಿಶನ್ ಅಂತಾಳೆ. ಬೆಳಿಗ್ಗೆ ನಿಮಗೆ ಡ್ರಾಪ್ ಕೊಟ್ಟಿದ್ನಲ್ಲ, ನಾನು ನಿಮಗೆ ಇಷ್ಟ ಅಂತ ಪ್ರೂ ಪ್ರಪೋಸ್ ಬೇರೆ ಮಾಡಿದ್ರಲ್ಲ, ಅದೇ ಕಿಶನ್ ಅಂತಾನೆ. ಅದೆಲ್ಲ ಆವಾಗ ಮಾಡಿದ್ದು, ಅದೆಲ್ಲ ಆವಾಗಲೇ ಮುಗೀತು, ಇವಾಗಿಲ್ಲ, ನಮ್ಮ ಮೇಲೆ ನಿಮ್ಮ ಮೇಲೆ ಇಂಟ್ರೆಸ್ಟು ಕೂಡ ಇಲ್ಲ, ನನ್ನ ಕೆಲಸ ಮುಗೀತಷ್ಟೇ ಅಂತ ಕಾಲ್ ಕಟ್ ಮಾಡ್ತಾಳೆ. ಕೆಲಸ ಮುಗೀತು ಅಂದ್ರಲ್ಲ, ಅಂದರೆ ಏನರ್ಥ? ಯಾರೋ ಇವಳಿಗೆ ಈ ಥರ ಮಾಡು ಅಂತ ಹೇಳಿ ಮಾಡಿಸಿದ್ದಾರೆ, ಯಾರಿರ್ಬೋದು ಅಂತಾನೆ ಕಿಶನ್. ಕಿಶನ್ ಮತ್ತೆ ಕಾಲ್ ಮಾಡಿದರೆ ಮತ್ತೆ ಕಾಲ್ ಕಟ್ ಮಾಡ್ತಾಳೆ. ಸಮಥಿಂಗ್ is there ಅಂತಾನೆ ಕಿಶನ್. ಆಗ ಭಾಗ್ಯ ಕಿಶನ್ಗೆ ಕಾಲ್ ಮಾಡಿ ಮಾತಾಡಬೇಕಿತ್ತು. ನೀವು ತಪ್ಪಿಲ್ಲ ಅಂತ ಹೇಗೆ ಸಾಬೀತು ಮಾಡ್ತೀರಾ? ನೀವೇನೂ ತಪ್ಪು ಮಾಡಿಲ್ಲ ಅಂತ ನನಗೂ ನನ್ನ ಅತ್ತೆಗೂ ತುಂಬ ಚೆನ್ನಾಗಿ ಗೊತ್ತು, ಆದರೆ ನಮ್ಮಮ್ಮ ನೋಡಿದ್ದೆಲ್ಲ ನಿಜ ಅಂದ್ಕೊಂಡು ಬಿಟ್ಟಿದ್ದಾರೆ. ಹಾಗೆ ನೋಡೋಕ್ಕೋದ್ರೆ ಆ ಹುಡುಗಿ ಯಾರು ಅಂತ ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂತಾಳೆ ಭಾಗ್ಯ. ನನಗೆ ಗೊತ್ತು, ಆ ಹುಡುಗಿ ನಂಬರ್ ಕೂಡ ಸಿಕ್ತು, ಫೋನ್ ಕೂಡ ಮಾಡಿದ್ದೆ, ಅದಾದಮೇಲೆ ತುಂಬ ಡೌಟ್ ಬರ್ತಿದೆ ಅಂತಾನೆ ಕಿಶನ್. ಏನು ಡೌಟು ಅಂತಾಳೆ ಭಾಗ್ಯ. ನನ್ನ ಪರಿಚಯ ಹೇಳೋಷ್ಟರಲ್ಲಿ ಫೋನ್ ಕಾಲ್ ಕಟ್ ಮಾಡಿದ್ಲು, ಅದೇನೋ ನನ್ನ ಕೆಲಸ ಆಯಿತು ಅಂತ ಬೇರೆ ಹೇಳಿದ್ಲು ಅಂತಾನೆ ಕಿಶನ್. ಹಾಗಂದ್ಲಾ ಅಂತಾಳೆ ಭಾಗ್ಯ. ಈ ಇನ್ಸಿಡೆಂಟ್ ಹಿಂದೆ ಯಾರ್ದೋ ಕೈವಾಡ ಇದೆ ಅಂತ ನನಗೆ ಸ್ಟ್ರಾಂಗ್ ಫೀಲ್ ಆಗ್ತಿದೆ, ಅವಳು ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ ನನಗೆ ಅಂತಾನೆ ಕಿಶನ್. ನನಗೂ ಆ ನಂಬರ್ ಕಳಿಸ್ಕೊಡಿ, ನಾನು ಪ್ರಯತ್ನ ಮಾಡ್ತೀನಿ, ನಿಮ್ಮ ಡೌಟ್ ಸರಿಯಾಗಿದೆಯಾ ಇಲ್ವಾ ಅಂತ ನಾನು ಒಂದ್ಸಲ ನೋಡ್ತೀನಿ ಅಂತಾಳೆ ಭಾಗ್ಯ. ಈಗಲೇ ಕಳಿಸ್ತೀನಿ, thank you ಅಂತ ಕಿಶನ್ ಕಾಲ್ ಕಟ್ ಮಾಡ್ತಾನೆ. ಈಚೆ ಕುಸುಮ ಸುನಂದ ಹತ್ರ ಸ್ವಲ್ಪ ಸ್ವಲ್ಪ ತಾಳ್ಮೆ ತಗೋಬೇಕು, ನೀವು ಯಾಕೆಷ್ಟು ಅವಸರ ಮಾಡ್ತೀರಾ ಅಂತಾರೆ. ನಾನೇನೂ ಅವಸರ ಮಾಡ್ತಿಲ್ಲ ಬಿಗ್ತಿಯಮ್ಮ, ಕಣ್ಣಾರೆ ನಾನೇನು ನೋಡಿದನೋ ಅದನ್ನೇ ನಂಬ್ತೀನಿ. ಇವತ್ತು ನೀವು ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳೋಕೆ ಬಂದರೆ ನಾನು ಒಪ್ಕೊಳ್ಳೋಕೆ ತಯಾರಿಲ್ಲ. ಅವನ ವಿಷಯದಲ್ಲಿ ನನ್ನ ಮನವೊಲ್ಸೋಕೆ ಬರಬೇಡಿ ನೀವು ಅಂತಾರೆ ಸುನಂದ. ಸುನಂದ, ನೀವೇ ಒಂದ್ಸಲ ಯೋಚನೆ ಮಾಡಿ, ಪೂಜಾಗೆ ನಾನಾಗಲಿ ಭಾಗ್ಯ ಆಗಲಿ ಯಾವ ವಿಷಯದಲ್ಲಿ ಕಡಿಮೆ ಮಾಡಿದ್ದೀವಿ? ಅವಳು ಈ ಮನೆ ಮಗಳಲ್ವಾ? ಅವಳು ವಿಷಯದಲ್ಲಿ ನಾವು ಯೋಚನೆ ಮಾಡಿ ನಿರ್ಧಾರ ತಗೋತೀವ? ಎಲ್ಲ ಸುನಂದ, ಅವಳು ನಮ್ಮನೆ ಮಗಳು, ಅವಳ ಜೀವನ ಹಾಳಾದರೆ ನಾವು ನೆಮ್ಮದಿಯಿಂದ ಇರ್ತೀವ? ಅಲ್ಲ, ಹಿಂದೆ ಮುಂದೆ ಹುಡುಗನ ಬಗ್ಗೆ ವಿಚಾರಿಸದೆ ಅವಳನ್ನು ಯಾರ್ಯಾರಿಗೋ ಕಟ್ಬಿಡ್ತೀವ ಹೇಳಿ ನಾವು? ಸುನಂದ, ನಾನು ಕಿಶನ್ನ ಎಲ್ಲ ರೀತಿಯಲ್ಲಿ ಪರೀಕ್ಷೆ ಮಾಡಿದ್ದೀನಿ, ಅವನು ಆ ಥರ ಹುಡುಗ ಅಲ್ವೇ ಅಲ್ಲ ಅಂತಾರೆ ಕುಸುಮ. ಅದೇ ಥರ ಹುಡುಗನೇ ಅವನು. ನೋಡಿ, ನೀವು ಭಾಗ್ಯ ಏನೇ ಪರೀಕ್ಷೆ ಮಾಡಿರ್ಬೋದು, ಆದರೆ ನಾನು ನೋಡಿರೋದನ್ನು ನೀವು ನೋಡಿಲ್ಲ. ನನ್ನ ದೊಡ್ಡ ಮಗಳ ಜೀವನದಲ್ಲಿ ಯಾರೋ ಒಬ್ಬ ಹುಡುಗಿ ಬಂದ್ಲು, ಅವಳ ಗಂಡನ್ನೇ ಕಿತ್ಕೊಂಡು ಹೋದ್ಲು. ಅದೇ ಈಗ ಅದೇ ಥರ ನನ್ನ ಚಿಕ್ಕ ಮಗಳ ಜೀವನದಲ್ಲಿ ಆದರೆ ತಾಯಿಯಾಗಿ ನಾನು ಹೇಗೆ ಸಹಿಸ್ಕೊಳ್ಳಿ ಹೇಳಿ? ಅದಕ್ಕೆ ನನ್ನ ಪೂಜಾನ ವಿಷಯದಲ್ಲಿ ನಾನೇ ನಿರ್ಧಾರ ತಗೋತೀನಿ, ದಯವಿಟ್ಟು ನೀವು ಯಾರೂ ನಿರ್ಧಾರ ತಗೋಬೇಡಿ ಅಂತ ಸುನಂದ ಅಲ್ಲಿಂದ ಹೋಗ್ತಾರೆ. ಈಚೆ ಭಾಗ್ಯ ಕಿಶನ್ ಹೇಳ್ದ ಹಾಗೆ ಈ ಹುಡುಗಿ ಹಿಂದೆ ಯಾರಾದರೂ ಇದ್ದೀರಾ ಇದ್ದಾರಾ, ಹೇಗೆ ತಿಳ್ಕೊಳ್ಳಿ, ಏನು ಮಾಡಲಿ, ಹಾಗೆ ಮಾಡ್ತೀನಿ ಅಂತ ಅವಳಿಗೆ ಕಾಲ್ ಮಾಡ್ತಾಳೆ. ಯಾರಪ್ಪ ಇದು ಅನ್ನೋನ್ ನಂಬರ್ ಅಂತ ಅವಳು ಕಾಲ್ ರಿಸೀವ್ ಮಾಡ್ತಾಳೆ. ಹಲೋ, ನಾನು ಭಾಗ್ಯ ಅಂತ ಮಾಡ್ಲಿಂಗ್ ಏಜೆನ್ಸಿಯಿಂದ ಕಾಲ್ ಮಾಡ್ತಿದ್ದೀನಿ, ನಿಮಗೆ ಮಾಡ್ಲಿಂಗ್ ಇಂಟ್ರೆಸ್ಟ್ ಇದೆ ಅಂತ ಕೇಳ್ಪಟ್ಟೆ, ಹಾಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ಕೂಡ ಚೆಕ್ ಮಾಡಿದ್ದೀನಿ. ನೋಡಿ, ನಮ್ಮದೊಂದು ದೊಡ್ಡ ಆ್ಯಡ್ ಇತ್ತು, ಅದಕ್ಕೆ ನೀವು ಸೂಟ್ ಆಗ್ತೀರಾ ಅಂತ ಅನಿಸ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತಾಳೆ ಭಾಗ್ಯ. ಯಾರು, ನಾನಾ? ಸಚ್ ಎ ಗ್ರೇಟ್ ನ್ಯೂಸ್, ಹೇಳಿ ಯಾವ ಥರ ಆ್ಯಡು, ಯಾವ ಥರ ಸ್ಕ್ರಿಪ್ಟ್ ಇದೆ ಅಂತಾಳೆ. ಇದ್ರ ಬಗ್ಗೆ ಫೋನಲ್ಲಿ ಮಾತಾಡಿದರೆ ಚೆನ್ನಾಗಿರಲ್ಲ, ನಾನೊಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ನೀವು ಬಂದರೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ನೀವು ಬರ್ಬೋದಾ ಅಂತಾಳೆ ಭಾಗ್ಯ. ಅಯ್ಯೋ ಮೇಡಮ್, ಖಂಡಿತ ಬರ್ತೀನಿ, ಲೊಕೇಶನ್ ಕಳಿಸಿ ಅಂತಾಳೆ. ಎಸ್ ಶ್ಯೂರ್, ಈಗಲೇ ಕಳಿಸ್ತೀನಿ ಅಂತಾಳೆ Bhagya. Thanks for the opportunity ಅಂತಾಳೆ. Thanks, okay, ತಡ ಮಾಡಬೇಡಿ, ಕಾಯ್ತಿರ್ತೀನಿ, ಬಂದ್ಬಿಡಿ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.